ಈ ಸಲ ಕಪ್ ನಮ್ದೆ.
ಗಗನ ಗಾಳಿಯಲ್ಲಿ ಜಿಗಿದು ಜೀವಿಸಲಿ ಚೆಲುವ.
ನಮ್ಮೆಲ್ಲ ಆರ್ ಸಿ ಬಿ ಅಭಿಮಾನಿಗಳಿಗೆ ನಮಸ್ಕಾರ. ಎರಡ್ ಸಾವಿರದ ಹದಿನಾರರ ನಂತರ, ಅಂದರೆ ಎಂಟು ವರ್ಷಗಳ ನಂತರ ನಮ್ಮ ಆರ್ ಸಿ ಬಿ ಫೈನಲ್ ಪ್ರವೇಶಿಸಿದ್ದು, ನಾಳೆ ಮಂಗಳವಾರ ನಡೆಯಲಿರುವ I P L season ಹದಿನೆಂಟರ ಫೈನಲ್ ಪಂದ್ಯಾವಳಿಯ ನೇರ ಪ್ರಸಾರವನ್ನು ಬೃಹತ್ ಎಲ್ ಇ ಡಿ ಪರದೆ ಮತ್ತು ಡಿ ಜೆ ಸೌಂಡ್ ಮೂಲಕ ವೀಕ್ಷಣೆಗೆ ತಾಲೂಕಾ ಕ್ರೀಡಾಂಗಣದಲ್ಲಿ ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ ಇಂದ ಇವತ್ತು ಫ್ಯಾನ್ಸ್ ಪಾರ್ಕ್ ತರ ಸರ್ವ ಸಿದ್ಧತೆಯನ್ನು ಮಾಡಲಾಗ್ತಿದೆ. ಕೂಡ ಉಪಹಾರ ವ್ಯವಸ್ಥೆಯನ್ನು ಮಾಡಲಾಗಿದೆ ಮತ್ತು ಮಹಿಳೆಯರಿಗೂ ಕೂಡ ಪ್ರತ್ಯೇಕ ಆಸನದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಎಲ್ಲರೂ ಆಗಮಿಸಿ ಬನ್ನಿ, ಸಂಭ್ರಮಿಸೋಣ. ನಮ್ಮ ಆರ್ ಸಿ ಬಿಯ ಮೊದಲ ಕಪ್ಪನ್ನ ಗೆಲ್ಲುವ ಗಳಿಗೆಯನ್ನ ಸಂಭ್ರಮಿಸೋಣ. ಈ ಸಲ ಕಪ್ ನಮ್ದೇ. ಜೈ ಆರ್ ಸಿ ಬಿ, ಜೈ ಕನ್ನಡಾಂಬೆ.
ಎಲ್ರಿಗೂ ನಮಸ್ಕಾರ. ಆರ್ ಸಿ ಬಿ ಈ ಸಲ ಕಪ್ ಕಡ್ಡಾಯವಾಗಿ ನಮ್ಮದೇನೆ. ಅದಕ್ಕೆ ಸಾಕ್ಷಿ ಆಗುವಂತಹ ದಿನ ಇವತ್ತು. ನಮ್ಮ ಕೊಪ್ಪಳ ಜಿಲ್ಲೆಯ ಕ್ರಿಕೆಟ್ ಅಭಿಮಾನಿಗಳಿಗೆ ಒಂದು ಒಳ್ಳೆ ಆ, ಸುದ್ದಿ ಇದೆ. ಕಾರಣ ಏನು, ಈ ಮ್ಯಾಚು ನಡೀತಾ ಇತ್ತು, ಸಣ್ಣ ಸ್ಕ್ರೀನ್ಗಳಲ್ಲಿ ನೋಡಬೇಕಲ್ಲ ಅನ್ನುವಂಥ ಬೇಜಾರನ್ನು ಕಡಿಮೆ ಮಾಡೋದಕ್ಕಾಗಿ ನಮ್ಮ ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ನ ವತಿಯಿಂದ ಕೊಪ್ಪಳ ತಾಲೂಕು ಕ್ರೀಡಾಂಗಣದಲ್ಲಿ ಸುಮಾರು ಟ್ವೆಲ್ ಬೈ ಥರ್ಟಿ ಬಿಗ್ ಸ್ಕ್ರೀನ್ನಲ್ಲಿ ಆ್ಯಂಡ್ ಗೂಸ್ ಬಂಪ್ಸ್ ಬರುವಂತಹ ಒಂದು ಸೌಂಡ್ ಸಿಸ್ಟಮ್ನಲ್ಲಿ ಆ ಒಂದು ಕ್ರಿಕೆಟ್ನ ರಸದೌತಣವನ್ನು ನಾವು ಇಲ್ಲಿ ತಮಗೆ ಉಣಬಡಿಸಕ್ಕೆ ಬರ್ತಾ ಇದ್ದೀವಿ. ನಮ್ಮ ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ನ ವತಿಯಿಂದ ಹೆಣ್ಮಕ್ಳಿಗೆಲ್ಲ ವಿಶೇಷ ಆದ್ಯತೆ ಮೇರೆಗೆ ಪ್ರತ್ಯೇಕ ಆಸನಗಳಿರ್ತವೆ, ಉಪಹಾರದ ವ್ಯವಸ್ಥೆಯೂ ಇರ್ತದೆ. ಸಾಯಂಕಾಲ ಆರು ಗಂಟೆಯಿಂದನೇ ವಿಶೇಷ ಕಾರ್ಯಕ್ರಮಗಳೊಂದಿಗೆ ಈ ಲೈವ್ ಮ್ಯಾಚ್ ಸ್ಟಾರ್ಟ್ ಆಗ್ಲಿದೆ. ಇದಕ್ಕೆ ಜಿಲ್ಲಾ ಆ, ಎಲ್ಲ ಹಿರಿಯ ನಾಯಕರು, ಮುಖಂಡರು ಹಾಗೂ ಆ, ಧುರೀಣರು ಮತ್ತು ಎಲ್ಲ ರೀತಿಯ ಕ್ರೀಡಾ ಆಸಕ್ತಿಗಳು ಆಸಕ್ತಿದಾರರು ಇಲ್ಲಿಗೆ ಸೇರ ಇದು ಬರ್ತಾ ಇದ್ದಾರೆ. ಎಲ್ಲರಿಗೂ ನಾನು ಈ ಮೂಲಕ ವಿನಂತಿ ಮಾಡ್ಕೊಳ್ತೇನೆ, ಈ ಒಂದು ಆ, ಅವಕಾಶವನ್ನ ಮಿಸ್ ಮಾಡ್ಕೋಬೇಡಿ. ಇಂಥ ಒಂದು ಬೇರೆ ಜಿಲ್ಲೆಗಳಲ್ಲಿ ನಡೆಯುವಂತಹ ಒಂದು ಈ ಬಿಗ್ ಒಂದು ಇವೆಂಟನ್ನು ನಮ್ಮೆಲ್ಲ ನಮ್ಮ ಕೊಪ್ಪಳದಲ್ಲಿ ನಡೀತಾ ಇದೆ. ತಾವು ಬನ್ನಿ, ಈ ಕ್ರಿಕೆಟ್ ಆಸಕ್ತದಾರ ತಮ್ಮ ಮನೆ ಮಕ್ಕಳನ್ನ ಎಲ್ಲರನ್ನೂ ಕರ ಕರ್ಕೊಂಬನ್ನಿ ಅಂತ ಹೇಳಿ, ಈ ಒಂದು ಸಂಭ್ರಮಕ್ಕೆ ಕೈ ಜೋಡಿಸಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. Thank you.
ಎಲ್ಲ ಕರ್ನಾಟಕದ ಕ್ರೀಡಾಪಟುಗಳಿಗೆ ಹಾಗೂ ಕ್ರೀಡಾಭಿಮಾನಿಗಳಿಗೆ, ಸ I P L season ಏನು ಸ್ಟಾರ್ಟ್ ಮಾಡಿದ್ದಾರೆ ನಮ್ಮ ಇಂಡಿಯಾದಲ್ಲಿ, ಎರಡನೇ ಸೀಸನಲ್ಲಿ ನಮ್ಮ ಆರ್ ಸಿ ಬಿ ತಂಡ ಫೈನಲ್ಗೆ ಬಂದಿತ್ತು. ಅವಾಗ ಸಹ ಸೋತಿದೆ. ಆಮೇಲೆ ಎರಡು ಸಾವಿರ ಹನ್ನೊಂದರಲ್ಲಿ ಬಂದಿತ್ತು, ಅವಾಗೂ ಸಹ ಸೋತಿದೆ. ಈಗ ಎರಡು ಸಾವಿರ ಮತ್ತೆ ಅದಾದ ನಂತರ ಎರಡು ಸಾವಿರ ಹದಿನಾರರಲ್ಲಿ ಸಹ ಫೈನಲ್ಗೆ ಬಂದಿತ್ತು, ಅವಾಗೂ ಸಹ ಸೋತಿದೆ. ಈ ಸಾರಿ ನೂರಕ್ಕೂ ನೂರು ನಾವು ಗೆದ್ದೇ ಗೆಲ್ತೀವಿ. ನಮ್ಮ ಆರ್ ಸಿ ಬಿ ಈ ಸಾರಿ ಫೈನಲ್ ಹೊಡೆದೇ ಹೊಡೆಯುತ್ತೆ. ಹಾಗಾಗಿ ನಾವು ಈಗ ನಮ್ಮ ತಾಲೂಕು ಕ್ರೀಡಾಂಗಣದಲ್ಲಿ ವ್ಯವಸ್ಥೆ ಸಹ ತುಂಬ ಅದ್ಭುತವಾಗಿ ಮಾಡ್ತಾ ಇದ್ದೇವೆ. ನಾವು ಪಂದ್ಯ ಎಲ್ಲರೂ ಸಹ ಇಲ್ಲೇ ವೀಕ್ಷಣೆ ಮಾಡಬೇಕಂತ ಆ, ಎಲ್ಲ ಕ್ರೀಡಾಪಟುಗಳು ಗೆ ಮನವಿ ಮಾಡ್ತೇವೆ, ಇಲ್ಲೇ ಬಂದು ನೋಡಿ. ನಮ್ಮ ರಾಜಣ್ಣ ಅವರು, ರಾಘಣ್ಣ ಅವರು ಸಹ ಇಲ್ಲಿ ವ್ಯವಸ್ಥೆಯನ್ನು ಮಾಡಿರುತ್ತಾರೆ. ಅವರಿಗೆ ಎಲ್ಲ ಕ್ರೀಡಾಪಟುಗಳಿಂದ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಎಲ್ಲ ನಮ್ಮ ಕೊಪ್ಪಳ ಜಿಲ್ಲೆಯ ಕ್ರೀಡಾಪಟುಗಳು ನಾಳೆ ದಿವಸ ಎಲ್ಲರೂ ಸೇರಬೇಕಾಗಿ ವಿನಂತಿ. ಕಪ್ಪು ಈ ಸಾರಿ ಕಪ್ಪು. ಜೈ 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 ಕಪ್ಪು ಈ ಸಾರಿ ಕಪ್ಪು.
ನಮಸ್ಕಾರ ವೀಕ್ಷಕರೇ, ನಾಳೆ ದಿವಸ ಮಂಗಳವಾರ ಸಾಯಂಕಾಲದಿಂದ ಇದೇ ತಾಲೂಕಾ ಸ್ಟೇಡಿಯಂನಲ್ಲಿ ಏನು ಕ್ರಿಕೆಟ್ ಅಭಿಮಾನಿಗಳಿಗೆ ಒಂದು ರಸದೌತಣ ಕೊಡುವಂತಹ ಒಂದು ಕಾರ್ಯಕ್ರಮ. ಆರ್ ಸಿ ಬಿ ಮತ್ತೊಮ್ಮೆ ಫೈನಲಿಗೆ ಬಂದಿದೆ. ಈ ಸರಿ ಕಪ್ಪು ನಮ್ಮದೇ ಅನ್ನುವಂಥ ಮಾತನ್ನ ಎಲ್ಲ ಕ್ರಿಕೆಟ್ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಹಾಗಾಗಿ ಇಂಥ ಒಂದು ಅವಕಾಶದಲ್ಲಿ ದೊಡ್ಡ ಸ್ಕ್ರೀನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸುವಂತ ಒಂದು ಅವಕಾಶವನ್ನ ಸಂಸದರಾದ ರಾಜಶೇಖರ್ ಹಿಟ್ನಾಳ್ ಅವರು, ಮಾನ್ಯ ಶಾಸಕರಾದಂಥ ರಾಘವೇಂದ್ರ ಹಿಟ್ನಾಳ್ ಅವರು ಸೇರಿ ಈ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಇಲ್ಲಿ ಬರುವಂತ ಎಲ್ಲ ಆ, ಪ್ರೇಕ್ಷಕರಿಗೆ ಆ, ಊಟದ ವ್ಯವಸ್ಥೆಯನ್ನ ಕೂಡ ಮಾಡಿದ್ದಾರೆ. ಒಳ್ಳೆ ಆಸನವನ್ನ ಇಲ್ಲಿ ಹಾಕಿಸಲಾಗ್ತಾ ಇದೆ. ಸುಮಾರು ಎಂಟತ್ತು ಸಾವಿರ ಜನರ ಸಮ್ಮುಖದಲ್ಲಿ ಕುತ್ಕೊಂಡು ಈ ಆರ್ ಸಿ ಬಿ ಗೆಲುವನ್ನ ವೀಕ್ಷಿಸುವಂತ ಒಂದು ಅವಕಾಶ. ಇಂಥ ಅವಕಾಶವನ್ನ ತಪ್ಪಿಸಿಕೊಳ್ಳದೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ವಿನಂತಿಸಲಾಗಿದೆ. ಮಂಗಳವಾರ ಸಂಜೆ ಆರು ಗಂಟೆಯಿಂದ ತಾಲೂಕಾ ಕ್ರೀಡಾಂಗಣ.
ಕೊಪ್ಪಳದ ಮಹಾಜನತೆಗೆ ನಮಸ್ಕಾರ. I P ಎಲ್ನಲ್ಲಿ ನಾಳೆ ಮಹತ್ವವಾದ ದಿವ- ದಿನ ಆಗಿರ್ತದೆ. ಯಾಕೆ ಅಂತ ಹೇಳಿದ್ರೆ, ಕರ್ನಾಟಕದ ತಂಡ ಆದಂತಹ ಆರ್ ಸಿ ಬಿ ಫೈನಲ್ಗೆ ಬಂದಿದೆ. ಇದು ಬಹಳ ಸಂತೋಷಕರವಾದ ವಿಷಯ ನಮ್ಮ ಯುವ ಜನತೆಗೆ. ಆ ನಿಟ್ಟಿನಲ್ಲಿ ಕೊಪ್ಪಳದ ಆ, ಜನಪ್ರಿಯ ಶಾಸಕರಾದಂತಹ ರಾಘವೇಂದ್ರ ಹಿಟ್ನಾಳ್ ಅವರು ಹಾಗೂ ಸಂಸದರಾದಂತಹ ರಾಜಶೇಖರ್ ಹಿಟ್ನಾಳ್ ಅವರು ಈ ಒಂದು ಯುವ ಜನತೆಯ ಒಂದು ಸಂತೋಷ ಜೊತೆಗೆ ಅವರು ಕೈಗೂಡ್ಬೇಕಂತ ಹೇಳಿ ಒಂದು ತಾಲೂಕಾ ಕ್ರೀಡಾಂಗಣದಲ್ಲಿ ಉಚಿತವಾಗಿ ದೊಡ್ಡ ಸ್ಕ್ರೀನಲ್ಲಿ ನಮ್ಮ ಒಂದು ಆರ್ ಸಿ ಬಿಯ ವಿಜಯೋತ್ಸವವನ್ನು ಸಂತೋಷ ಸಂತೋಷದಿಂದ ನೋಡಲಿ ಅಂತೇಳಿ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಕರ್ನಾಟಕದ ತಂಡ ಆರ್ ಸಿ ಬಿ ವಿಜಯೋತ್ಸವ ವಿಜಯವನ್ನು ಸಾಧಿಸಲಿ ಅಂತ ಹಾರೈಸಬೇಕು. ಈ ಒಂದು ಸಂಭ್ರಮಕ್ಕೆ ಕಾರಣೀಭೂತರಾದಂತಹ ಶಾಸಕರಾದಂತಹ ರಾಘವೇಂದ್ರ ಹಿಟ್ನಾಳ್ ಅವರು ಹಾಗೂ ಸಂಸದರಾದಂತಹ ರಾಜಶೇಖರ್ ಹಿಟ್ನಾಳ್ ಅವರು ಈ ಒಂದು ಯುವ ಜನತೆಗೆ ಒಂದು ಸಂತೋಷವನ್ನ ನೀಡಬೇಕು ಅಂತೇಳಿ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಇದನ್ನೆಲ್ಲ ಯುವ ಜನತೆ ಸ್ವೀಕಾರ ಮಾಡಿ ನಮ್ಮ ಒಂದು ಆರ್ ಸಿ ಬಿ ತಂಡ ವಿಜಯವನ್ನು ಸಾಧಿಸಲಿ ಅಂತ ಅವರಿಗೆ ಶುಭ ಹಾರೈಸಿ, ಹಾಗೆ ಈ ಒಂದು ವ್ಯವಸ್ಥೆಯನ್ನು ಮಾಡಿರುವಂತಹ ಶಾಸಕರು, ಸಂಸದರೊಂದಿಗೆ ಸ್ಥಳೀಯ ಎಲ್ಲ ಕಾಂಗ್ರೆಸ್ಸಿನ ಮುಖಂಡರು ಈ ಒಂದು ವ್ಯವಸ್ಥೆಯಲ್ಲಿ ಕೈಗೂಡಿರ್ತಾರೆ. ಹಾಗಾಗಿ ಅವರಿಗೆ ವೈಯಕ್ತಿಕವಾಗಿ ನಾನು ಧನ್ಯವಾದವನ್ನು ತಿಳಿಸ್ತೇನೆ. ನಮಸ್ಕಾರ.
ನಮ್ಮೆಲ್ಲ ಆರ್ ಸಿ ಬಿ ಅಭಿಮಾನಿಗಳಿಗೆ ನಮಸ್ಕಾರ.
ಎರಡು ಸಾವಿರದ ಹದಿನಾರರ ನಂತರ, ಅಂದರೆ ಎಂಟು ವರ್ಷಗಳ ನಂತರ ನಮ್ಮ ಆರ್ ಸಿ ಬಿ ಫೈನಲ್ ಪ್ರವೇಶಿಸಿದ್ದು, ನಾಳೆ ಮಂಗಳವಾರ ನಡೆಯಲಿರುವ I P L season ಹದಿನೆಂಟರ ಫೈನಲ್ ಪಂದ್ಯಾವಳಿಯ ನೇರ ಪ್ರಸಾರವನ್ನು ಬೃಹತ್ ಎಲ್ ಇ ಡಿ ಪರದೆ ಮತ್ತು ಡಿ ಜೆ ಸೌಂಡ್ ಮೂಲಕ ವೀಕ್ಷಣೆಗೆ ತಾಲೂಕಾ ಕ್ರೀಡಾಂಗಣದಲ್ಲಿ ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ ಇಂದ ಇವತ್ತು ಫ್ಯಾನ್ಸ್ ಪಾರ್ಕ್ ತರ ಸರ್ವ ಸಿದ್ಧತೆಯನ್ನು ಮಾಡಲಾಗ್ತಿದೆ. ಹಾಗೂ ಆಗಮಿಸುವ ಸರ್ವರಿಗೂ ಕೂಡ ಉಪಹಾರ ವ್ಯವಸ್ಥೆಯನ್ನು ಮಾಡಲಾಗಿದೆ ಮತ್ತು ಮಹಿಳೆಯರಿಗೂ ಕೂಡ ಪ್ರತ್ಯೇಕ ಆಸನದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಎಲ್ಲರೂ ಆಗಮಿಸಿ ಬನ್ನಿ, ಸಂಭ್ರಮಿಸೋಣ. ನಮ್ಮ ಆರ್ ಸಿ ಬಿಯ ಮೊದಲ ಕಪ್ಪನ್ನ ಗೆಲ್ಲುವ ಗಳಿಗೆಯನ್ನ ಸಂಭ್ರಮಿಸೋಣ. ಈ ಸಲ ಕಪ್ ನಮ್ದೇ. ಜೈ ಆರ್ ಸಿ ಬಿ, ಜೈ ಕನ್ನಡಾಂಬೆ.